ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಕಾರ್ಯಕರ್ತರ ಘೋಷಣೆ ಜೋರಾಗಿದೆ. ಬಿಜೆಪಿಯವರಿಂದ modi modi ಅಂತ ಘೋಷಣೆ ಆಗ್ತಿದೆ. ಇನ್ನು ಕೈ ಕಾರ್ಯಕರ್ತರಿಂದ ರಾಹುಲ್ ರಾಹುಲ್ ಅಂತ ಘೋಷಣೆಯನ್ನ ಕೂಗ್ತಿದ್ದಾರೆ. ಪರಸ್ಪರ ಘೋಷಣೆಯನ್ನ ಕೂಗಿದ್ದಾರೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರು. ದಾವಣಗೆರೆ ರೈಲು ನಿಲ್ದಾಣಕ್ಕೆ ಬಂದಂತಹ ವಂದೇ ಭಾರತ್ ರೈಲು. ಇನ್ನು ಈ ಸಂದರ್ಭದಲ್ಲಿ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್, ಮಾಜಿ ಸಚಿವ ಜಿ ಎಂ ಸಿದ್ದೇಶ್ವರ್, ಶಾಸಕ ಬಿಪಿ ಹರೀಶ್, ರೇಣುಕಾಚಾರ್ಯರಿಂದ ರೈಲಿಗೆ ಸ್ವಾಗತವನ್ನ ಮಾಡಲಾಗಿದೆ. ಬಹಳ ಪ್ರಮುಖವಾಗಿ ಗಮನ ಸೆಳೆದಂತಹ ರೈಲು ವಂದೇ ಭಾರತ್ ಇತ್ತ ದಾವಣಗೆರೆಯನ್ನ ಪ್ರವೇಶಿಸುತ್ತಿದ್ದಂತೆ, ಅಲ್ಲಿ ಸ್ಟೇಷನ್ಗೆ ಬರ್ತಿದ್ದಂತೆ ಕಾರ್ಯಕರ್ತರು ಮುಗಿಬಿದ್ದಿದ್ರು. ಅತ್ತ ಬಿಜೆಪಿಯ ಕಾರ್ಯಕರ್ತರು modi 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 ಅನ್ನೋದಾಗಿ ಘೋಷಣೆ ಕೂಗೋದಕ್ಕೆ ಶುರು ಮಾಡ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಸುಮ್ಮನೆ ಇರ್ತಾರ? ಅವರು ಕೂಡ ರಾಹುಲ್ ರಾಹುಲ್ ಅನ್ನೋದಾಗಿ ಘೋಷಣೆಯನ್ನ ಕೂಗಿದ್ದಾರೆ. ಇಬ್ಬರೂ ಕೂಡ ಪರಸ್ಪರ ಘೋಷಣೆಯನ್ನ ಕೂಗಿದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ದಾವಣಗೆರೆಯ ಪ್ರತಿನಿಧಿ, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಮಲ್ಲಿಕಾರ್ಜುನ. ಸದ್ಯ ಈ ರೈಲು ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿತ್ತು ಘೋಷಣೆಗಳ ಜಟಾಪಟಿ, ಜೊತೆಯಲ್ಲಿ ಕೈ ಕೇಸರಿ ನಾಯಕರು ಯಾರ್ಯಾರು ಭಾಗಿಯಾಗಿದ್ರು ಆ ಹೊತ್ತಿನಲ್ಲಿ?
ಅಖಿಲೇಶ್, ಏನಂತಂದ್ರೆ ದಾವಣಗೆರೆಯಲ್ಲಿ ಇಂದು ವಂದೇ ಭಾರತ್ ರೈಲು ಬರ್ತಕ್ಕಂಥ ಪ್ರಧಾನಿ ಅವರು ಈ ಒಂದು ರೈಲಿಗೆ ಚಾಲನೆ ನೀಡ್ತಾರೆ ಬೆಂಗಳೂರಿನಲ್ಲಿ. ಅದಾದ ನಂತರದಲ್ಲಿ ದಾವಣಗೆರೆಗೆ ಸುಮಾರು ನಾಲ್ಕು ಮೂವತ್ತರ ಸುಮಾರಿಗೆ ಒಂದು ರೈಲು ಬರುತ್ತೆ. ಬಂದಂತ ಸಂದರ್ಭದಲ್ಲಿ ಏನು ಮೋ ಏನು ವಂದೇ ಭಾರತ್ ರೈಲು ಬರುತ್ತೆ. ಬಂದ ಸಂದರ್ಭದಲ್ಲಿ ಒಂದು ಖುಷಿಯನ್ನು ಪಡಬೇಕು, ಸಂತೋಷವನ್ನು ಪಡಬೇಕು. ಆದ್ರೆ ಇಲ್ಲಾಗಿರ್ತಕ್ಕಂಥ ಏನಂತಂದ್ರೆ ರಾಜಕೀಯ ಕೆಸರ ಚಾಟ ಇಲ್ಲಿ ನಡೆದೋಗುತ್ತೆ. ಯಾಕಂತಂದ್ರೆ ಇದು modi ಅವರ ಒಂದು ಉದ್ಘಾಟನೆ ಮಾಡತಕ್ಕಂಥದ್ದು, modi ಅವರ ಒಂದು ಆಡಳಿತ ಅವಧಿಯಲ್ಲಿ ಬಂದಿರತಕ್ಕಂಥ ಒಂದು ರೈಲು ಇದು. ಹಾಗಾಗಿ ಇದು modi ಅವರು ತಂದು ಕೊಟ್ಟಂತ ಒಂದು ಟ್ರೈನ್ ಆಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಇದು modi ಅವರ ಎಲ್ಲ ಕ್ರೆಡಿಟ್ modi ಅವರಿಗೆ ಸಿಗಬೇಕು ಅನ್ನೋ ಒಂದು ಘೋಷಣೆಯನ್ನ ಏನ್ ಬಿಜೆಪಿ ಕಾರ್ಯಕರ್ತರು ಕೂಗ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಇದೇ ಪಕ್ಕದಲ್ಲಿರ್ತಕ್ಕಂತಹ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್ ಹಾಗೂ ಬಿಜೆಪಿ ಕಾರ್ಯ I mean ಕಾಂಗ್ರೆಸ್ ಕಾರ್ಯಕರ್ತರು ಅವರು ಕೂಡ modi ವಿರುದ್ಧವಾಗಿ ಮತ್ತೆ ರಾಹುಲ್ ಪರವಾಗಿ ಒಂದು ಘೋಷಣೆ ಕೂಗ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಒಂದು ಸ್ವಾಗತ ಕೋರಕ್ಕಿಂತ ಹೆಚ್ಚಾಗಿ ಬಹುತೇಕ ಏನು ಪಕ್ಷಗಳ ಕೆರಸ ಕೆಸರ ಚಾಟ ನಡೀತಾ ಇತ್ತು ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಬಿಜೆಪಿಯ ಮಾಜಿ ಸಂಸದರಾಗಿರ್ತಕ್ಕಂಥ ಜಿ ಎಂ ಸಿದ್ದೇಶ್ವರ ಆಗಿರ್ಬೋದು, ಹರಿಹರ ಶಾಸಕರಾಗಿರ್ತಕ್ಕಂಥ ಬಿ ಪಿ ಹರೀಶ್, ಮಾಜಿ ಸಚಿವರಾಗಿರ್ತಕ್ಕಂತಹ ರೇಣುಕಾಚಾರ್ಯ ಅವರು ಒಂದ್ ಕಡೆಗೆ ಇದ್ರೆ, ಮತ್ತೊಂದು ಕಡೆಗೆ ಕಾಂಗ್ರೆಸ್ನ ಎಂ ಪಿ ಆಗಿರ್ತಕ್ಕಂಥ ಪ್ರಭಾ ಮಲ್ಲಿಕಾರ್ಜುನ್ ಹಾಗೂ ಕಾರ್ಪೊರೇಟರ್ಗಳು ಎಲ್ಲ ಸೇರ್ಕೊಂಡು ಈ ಒಂದು ಘೋಷಣೆ ಕೂಗ್ತಕ್ಕಂಥದ್ದು. ಒಂದ್ ಕಡೆಗೆ modi modi ಅಂತ ಕೂಗ್ತಾ ಇದ್ರೆ, ಮತ್ತೊಂದ್ ಕಡೆಗೆ ರಾಹುಲ್ ರಾಹುಲ್ ಅಂತ ಕೂಗ್ತಕ್ಕಂಥದ್ದು. ಇನ್ನೊಂದು ಕಡೆಗೆ ಈ ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಕ್ಕಂಥದ್ದು ಇಷ್ಟನೇ, ಏನು ಇಡೀ ಕರ್ನಾಟಕ ರಾಜ್ಯದಿಂದ ಏನು ಅತಿ ಹೆಚ್ಚು ಜಿ ಎಸ್ ಟಿ ಏನು ಕೇಂದ್ರಕ್ಕೆ ಹೋಗ್ತಾ ಇದೆ, ಆದ್ರೆ ನಮ್ಗೆ ಸರಿಯಾದ ರೀತಿಯಾದಂತಹ ಒಂದು ಅಮೌಂಟ್ ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ನಾವು ಕೊಟ್ಟಿರ್ತಕ್ಕಂಥ ಒಂದು ಅಮೌಂಟ್ ಏನಿದೆ ಅದು ಕೂಡ ಈ ಒಂದು ವಂದೇ ಭಾರತ್ ರೈಲ್ಗೆ ಒಂದು ಇದಾಗಿರ್ತಕ್ಕಂಥದ್ದು. ಸೊ ಆ ಕಾರಣಕ್ಕೋಸ್ಕರ ಇದು ಕಾಂಗ್ರೆಸ್ನವರ ಕೊಡುಗೆ ಅನ್ನುವಂಥ ಒಂದು ರೀತಿಯಲ್ಲಿ ಘೋಷಣೆ ಕೂಗ್ತಿದ್ರೆ, ಮತ್ತೊಂದು ಕಡೆಗೆ ಇದು modi ಅವರ ಸಾಧನೆ ಅನ್ನೋ ರೀತಿಯಲ್ಲಿ ಬಿಜೆಪಿ ಒಂದು ಘೋಷಣೆ ಕೂಗ್ತಕ್ಕಂಥದ್ದು. ಒಟ್ಟಾರೆಯಾಗಿ ವಂದೇ ಭಾರತ್ ರೈಲು ಏನು ದಾವಣಗೆರೆಯ ರೈಲ್ವೆ ನಿಲ್ದಾಣಕ್ಕೆ ಬರುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯವರ ಒಂದು ಕೆಸರು ಎರಚಾಟ ಮತ್ತು ಅವರೊಂದು ಘೋಷಣೆ ಮತ್ತು ಪರ ವಿರೋಧಗಳು ಜಾಸ್ತಿ ಆಗಿರ್ತಕ್ಕಂಥದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಮಲ್ಲಿಕಾರ್ಜುನ್ ತಮ್ಮೆಲ್ಲ ಮಾಹಿತಿಗೆ.